ಎಲ್ಲರಿಗೂ ನಮಸ್ಕಾರಗಳು. Sindhanur suddi ಅನ್ನುವಂಥ ಒಂದು ಲೋಕಲ್ ಚಾನಲ್ನ ಪ್ರಾರಂಭ ಮಾಡಿರ್ತಕ್ಕಂಥವ್ರು ಸುಮಾರು 10 ವರ್ಷಗಳ ಕಾಲ ಪತ್ರಿಕೋದ್ಯಮದಲ್ಲಿ ತನ್ನದೇ ಆದಂಥ ವಿಶೇಷ ಛಾಪನ್ನು ಮೂಡಿಸಿರ್ತಕ್ಕಂಥ ವಿಜಯಕುಮಾರ್ ಅವರು ಪ್ರಾರಂಭ ಮಾಡಿದ್ದಾರೆ. ಇದು ಜನರ ಧ್ವನಿಯಾಗಲಿ, ಸಿಂಧನೂರಿನ ಧ್ವನಿಯಾಗಲಿ, ಸಮಾಜದ ಧ್ವನಿಯಾಗಲಿ, ಬಡ ಬಗ್ಗರ ಧ್ವನಿಯಾಗಲಿ ಅನ್ನುವಂಥ ಆಶಯವನ್ನು ನಾವೆಲ್ಲರೂ ವ್ಯಕ್ತಪಡಿಸ್ತಾ ಇದ್ದೇವೆ. ವಿಜಯಕುಮಾರ್ ಅವರು ಪತ್ರಿಕೋದ್ಯಮದಲ್ಲಿ ಹಲವಾರು ವಿಭಿನ್ನ ಆಯಾಮಗಳಲ್ಲಿ ತನ್ನದೇ ಆಗಿರ್ತಕ್ಕಂಥ ಕೆಲಸಗಳನ್ನು ಮಾಡಿದ್ದಾರೆ. ಜೊತೆಗೆ ಉತ್ತಮವಾಗಿರ್ತಕ್ಕಂಥ ಪ್ರಶಂಸೆಗೆ ಈಡಾಗಿದ್ದಿರ್ತಕ್ಕಂಥವ್ರು ಆಗಿದ್ದಾರೆ. ಈ ನಿಟ್ಟಿನಲ್ಲಿ ಅವರು ಒಂದು ಸಿಂಧನೂರು ಧ್ವನಿ, Sindhanur suddi ಅನ್ನುವಂಥದ್ದು ಮಾಡಿದ್ದಾರೆ. ಇದು ನಮ್ಮ ಸಿಂಧನೂರು ಧ್ವನಿಯಾಗಲಿ, ಬಡ ಜನತೆ ಧ್ವನಿಯಾಗಲಿ, ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗಿಸ್ತಕ್ಕಂಥ ಒಂದು ಪ್ರಾಮಾಣಿಕವಾಗಿರ್ತಕ್ಕಂಥ ಜನರ ಧ್ವನಿಯಾಗಲಿ ಅನ್ನುವಂಥ ನಮ್ಮೆಲ್ಲರ ಆಶಯವಿದೆ. ಇವತ್ತಿನ ದಿನ ಅತ್ಯಂತ ಪತ್ರಿಕೋದ್ಯಮದ ಜೊತೆ ಜೊತೆಗೆ ಸುದ್ದಿ ಮಾಧ್ಯಮ ಅತ್ಯಂತ ಪ್ರಸ್ತುತದಲ್ಲಿ ಮಹತ್ವವನ್ನು ಪಡೆದಿರ್ತಕ್ಕಂಥ ಬಹಳಷ್ಟು ಜನ ಸುದ್ದಿ ಮಾಧ್ಯಮಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡತಕ್ಕಂಥವರಾಗಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಈ ಸುದ್ದಿ ಮಾಧ್ಯಮ ನಮ್ಮವ್ರದೇ, ನಮ್ಮದೇ ಅನ್ನುವಂಥ ಭಾವ ನಮ್ಮಲ್ಲೆಲ್ಲ ಬೆಳೀಲಿ. ಈ Sindhanur suddi, Sindhanur ನಮ್ಮೆಲ್ಲರ ಧ್ವನಿ ಆಗಲಿ ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸಿದ್ದೀನಿ. ಧನ್ಯವಾದ.